ನನಗೆ ತುಂಬಾ ಹೆದರಿಕೆ ಆಗ್ತಾ ಇದೆ. ನಾನು ಸತ್ತಾಗೆ ಆಕ್ಟ್ ಮಾಡಿದ್ರಿಂದ ಪಿಶಾಚಿ ನನ್ನನ್ನು ಬಿಟ್ಟೋಯ್ತು, ಇಲ್ಲಾಂದ್ರೆ ನನ್ನನ್ನು ಸಾಯಿಸ್ಬಿಡ್ತಿತ್ತು. ಈ ಸಮಸ್ಯೆಗೆ ನಾನು ಏನಾದ್ರೂ ಪರಿಹಾರ ಹುಡುಕ್ಲೇಬೇಕು. ಏನ್ ಮಾಡೋದು? ಹಾ, ಸ್ವಾಮೀಜಿಯನ್ನ ಕರೆಸಿ ಇದಕ್ಕೆ ಈಗಲೇ ಪರಿಹಾರ ಹುಡುಕ್ತೇನೆ. ನನ್ನ ಫೋನ್ ಎಲ್ಲಿ ಆಯ್ತು? ಹಲೋ ಸ್ವಾಮೀಜಿ, ನಮ್ಮ ಮನೆಯಲ್ಲಿ ದೆವ್ವದ ಸಮಸ್ಯೆ ಇದೆ, ನೀವು ಬೇಗ ಬನ್ನಿ.
ಇದು ಮನೆ ಬಾ.
ನಮಸ್ತೆ ಸ್ವಾಮೀಜಿ.
ನಮಸ್ತೆ.
ಬನ್ನಿ ಬನ್ನಿ ಬನ್ನಿ. ಇಲ್ಲೇ ಇಲ್ಲೇ ಸ್ವಾಮೀಜಿ, ದೆವ್ವ ನನ್ನ ಕುತ್ತಿಗೆಯನ್ನು ಹಿಡ್ದದ್ದು.
ಹೌದಾ? ಹಾಗಾದ್ರೆ ಇಲ್ಲಿ ಮಂಡಲ ಬಿಡಿಸ್ಬೇಕು, ಅದಕ್ಕೆ ಬೇಕಾದ ವ್ಯವಸ್ಥೆ ಮಾಡು. ನನ್ನನ್ನು ಬಿಡು.
ಇದು ನಂದೇ ಮನೆ. ಇನ್ ಮುಂದೆ ನಾನು ಇಲ್ಲೇ ಇರೋದು. ನನಗೆ ನಿದ್ರೆ ಬರ್ತದೆ.
ಯಾರಿದು ಲೈಟ್ ಎಲ್ಲ ಹಾಕಿದ್ದು? ಯಾರೋ ಇದ್ದಾರಾ ಅಂತ. ಆ, ಇದು ಯಾರು? ಏ, ಯಾರು ನೀನು?
ನೀವ್ಯಾರು?
ನೀನ್ ಯಾಕೆ ಇಲ್ಲಿ ಮಲಗಿದೆ? ಇದು ನನ್ನ ಮನೆ.
ಇದು ನನ್ನ ಮನೆ. ಇದು ನನಗೆ ತುಂಬಾ ಇಷ್ಟ ಆಗಿದೆ.
ನೀನು ಹೋಗು ಹೊರಗೆ, ಇದು ನನ್ನ ಮನೆ.
ಇದು ನಂದು ಮನೆ. ಇದು ನನಗೆ ತುಂಬಾ ಇಷ್ಟ ಆಗಿದೆ.
ಇಲ್ಲ, ನೀನು ಹೋಗು, ಇದು ನನ್ನ ಮನೆ. ಹೋಗು ಹೊರಗೆ, ಹೋಗು ಹೊರಗೆ.
ಇಲ್ಲ, ನಾನು ಹೋಗುದಿಲ್ಲ. ಇದು ನಂದು ಮನೆ.
ಇದ್ರ ಕೇಳುದಿಲ್ಲ ಅಲ್ಲ, ನಿಂಗೆ ಕಳಿಸ್ತೇನೆ. ಹ್ಮ್ ಗೊತ್ತಾಯ್ತು.
ಗೊತ್ತಾಯ್ತು ನಿನ್ಗೆ ಏನು ಸಮಸ್ಯೆ ಇದೆ ಅಂತ. ಅದಕ್ಕೆ ನಾನು ಈಗ ಪರಿಹಾರ ಕಂಡು ಹಿಡ್ತೇನೆ.
ಆಯ್ತು.
ಹ್ಮ್
ಹಾಂ, ನಿನಗೆ ಮುಕ್ತಿ ಸಿಗಬೇಕಾದ್ರೆ ಏನಾಗಬೇಕು?
ಕೊಲ್ಬೇಕು.
ಯಾರನ್ನು? ಇದನ್ನು ತಲೆದಿಂಬಿನ ಅಡಿಯಲ್ಲಿಟ್ಟು ಮಲಗು, ಹೆದರಬೇಡ, ಏನಾಗಲ್ಲ.
ಆಯ್ತು ಸ್ವಾಮೀಜಿ.
ನಾವಿನ್ನು ಬರ್ತೇವೆ.
ಸರಿ ಸ್ವಾಮೀಜಿ. ಸ್ವಾಮೀಜಿ ಹೇಳಿದ್ದಾರೆ ಏನಾಗಲ್ಲ ಅಂತ. ನಾನಿನ್ನು ಮಲಗ್ತೇನೆ.
ನಾನಿನ್ನ ಬಿಡಲ್ಲ.
ನನ್ನನ್ನೇನು ಮಾಡಬೇಡ ಪ್ಲೀಸ್, ನನ್ನಿಂದ ತಪ್ಪಾಯಿತು, ನನಗೆ ಬದುಕಬೇಕಂತ ಆಸೆ ಇದೆ ನನಗೆ. ನಾ ಮಾಡಿದ್ದು ತಪ್ಪು ನಂಗೆ ಗೊತ್ತು, ನಾನು ಪಶ್ಚಾತ್ತಾಪ ಪಟ್ಟಿದ್ದೇನೆ ಅದರ ಬಗ್ಗೆ. ಪ್ಲೀಸ್ ಬಿಟ್ಬಿಡು, ನನ್ನ ಬಿಟ್ಬಿಡು.
ನಾನ್ ಬಿಡಲ್ಲ.
ನಿಂಗೆ ಕೈ ಮುಗಿತೇನೆ, ದಯವಿಟ್ಟು ನನ್ನ ಬಿಟ್ಬಿಡು ಪ್ಲೀಸ್.
ನನ್ಗೇನು ಕೊಡ್ತೀಯ?
ನಾನು ನಿಂಗೆ ಲಿಂಬೆ ಹುಳಿ ಕೊಡ್ತೇನೆ.
ಆಯ್ತು.
ತಗೋ.
ಆ ದೆವ್ವ ಇನ್ನೊಮ್ಮೆ ಬರಲಿಕ್ಕೆ ಸಾಧ್ಯತೆ ಉಂಟು. ಆಗ ನೀನು ಬೇಡ್ಕೊ, ನನ್ನನ್ನು ಏನು ಮಾಡಬೇಡ ಅಂತ. ಆಗ ಅದು ನನಗೇನು ಕೊಡ್ತೀಯ ಅಂತ ಕೇಳುವಾಗ ನೀನು ಈ ಲಿಂಬೆಯನ್ನು ಕೊಡಬೇಕು.
ಸರಿ ಸ್ವಾಮಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ
ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ.